ಕನ್ನಡದ ಅದ್ಭುತವಾದ ನಾಯಕಿ ನಟಿ ಸಿಂಧು ಅವರಿಗೆ ಕೊನೆ ಸೆಳೆದಿದ್ದಾರೆ. ಹಾಗಾದರೆ ಏನಿದೆ ನಟಿಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಹೌದು, ಸಾಕಷ್ಟು ಸಿನಿಮಾಗಳಲ್ಲಿ, ಅದರಲ್ಲೂ ಕನ್ನಡದ ಈಚೆ ತಮಿಳಿನಲ್ಲಿ ಇವರು ಹೀರೋಯಿನ್ ಆಗಿದ್ದರು. ನಂತರ ಕನ್ನಡದಲ್ಲೂ ಕೂಡ 2-3 ಸಿನಿಮಾಗಳಲ್ಲಿ ಹೀರೋಯಿನ್ ಆಗಿ ಕೂಡ ಕಾಣಿಸ್ಕೊಂಡ್ರು. ಅದರಲ್ಲಿ ಪ್ರಮುಖವಾದದ್ದು ತುಂಗಭದ್ರಾ ಸಿನಿಮಾದಲ್ಲಿ ಹೀರೋಯಿನ್ ಆಗಿ ರಘುವೀರ್ ಅವ್ರ ಜೊತೆ ಕಾಣಿಸ್ಕೊಂಡಿದ್ರು. ಇದಾದ ನಂತರ ಶೃಂಗಾರ ಕಾವ್ಯದಲ್ಲಿ ಕೂಡ ನಾಯಕಿಯಾಗಿ ಕೂಡ ಗುರುಸ್ಕೊಂಡ್ರು. ಅವರೇ ನಮ್ಮ ರಘುವೀರ್ ಅವರ ಪತ್ನಿ ಸಿಂಧು ರಘುವೀರ್ ಅವರು. ಹೌದು, ಸಿಂಧು ಅವ್ರನ್ನ ಯಾರು ತಾನು ನೋಡಿಲ್ಲ ಹೇಳಿ? ಶೃಂಗಾರ ಕಾವ್ಯ ಸಿನಿಮಾ ಎಲ್ಲರೂ ಕೂಡ ನೋಡುವಂಥ ಸೂಪರ್ ಡೂಪರ್ ಹಿಟ್. ಇನ್ನು ಶೃಂಗಾರ ಕಾವ್ಯ ಮಾತಾಡಿದ ತುಂಗಭದ್ರ ಸಿನಿಮಾದಲ್ಲೂ ಕಾಣಸಿಕ್ಕಿದ್ರು. ಇನ್ನು ಇವರಿಬ್ಬರು ಆ ಸಿನಿಮಾದ ಮೂಲಕ ಪರಿಚಯವಾಗಿ, ಪರಿಚಯ ಪ್ರೀತಿಯಾಗಿ ಇಬ್ಬರು ಕೂಡ ಮನೆಯವರ ಎದುರಾಕಿಕೊಂಡು ಮದುವೆನೂ ಸಹ ಆಗ್ತಾರೆ. ಇದೆಲ್ಲ ಆದ ನಂತರ 1994ರಲ್ಲಿ ಮದುವೆನೂ ಆಗ್ತಾರೆ. 2000ನಲ್ಲಿ ಮತ್ತೆ ಇವರಿಬ್ಬರು ಕೂಡ ದೂರ ದೂರನೂ ಆಗಿರ್ತಾರೆ. ಆದರೆ ವಿಚ್ಛೇದನ ಏನು ಪಡೆದುಕೊಂಡಿರೋದಿಲ್ಲ. ಇನ್ನು 2005ರಲ್ಲಿ ಬಂದಂಥ ನೆರೆಗೆ ದುಡ್ಡನ್ನು ಕಲೆಕ್ಟ್ ಮಾಡೋ ಸಮಯದಲ್ಲಿ ಸಮುದ್ರದ ತೀರದಲ್ಲಿ ತೀವ್ರವಾದ ಹೃದಯಾಘಾತವಾಗಿ ಸಿಂಧು ಅವರು ಕೊನೆ.